ಹೆಂಗದಿ ನನ್ನ ಚಿನ್ನದ ಗೊಂದಿ ಅದು ರೀ ನನ್ನ ನಮ್ಮನಿ ನಿಮ್ಮನಿ ಯದುರ ಮಧುರ್ಯಾದ ನನ್ನ ಗುಣಗಾನ ಮಾಡುವ ಗುಣ ಬರ್ವ ಈ ಜನಪು ನನಗಳ

മുതാഴകും വിനക സിക്കടി നീ ഗിയത് താഴത്ത അതുകൊണ്ട് വിനക സിക്കുടി ರೀ ಭಯರ ಇಲ್ಲಿ ಬಂದು ನನಗೆ ತೆಕ್ ಬಿಡದು ನನಗೆ ನಾಯಿ ಅಂತಿರಲ್ರೀ ಬರ ರೀ ಮತ್ತು ನನಗೆ ತೆಕ್ ಬಿಡದು ಮತ್ತು ನನಗೆ ನಾಯಿ ಅಂತಾರಲ್ಲ ನೋಡಿರಿ ಅದು ಯವ್ವ ನಾಯಿ ಮತ್ತು ನನಗೆ ತೆಕ್ಬಡದು ನನಗೆ ನಾಯಿ ಅಂತಿರಲ್ಲ ಏ ನಿಮಗ ಅಲ್ರಿ ನಾಯಿಂದಿದ್ದು ಆ ಕಡೆಯಿಂದ ಪೋರ್ಸಲೆ ಓಡಿ ಬರಕತ್ತಿದ್ನಲ್ಲ ಒಂದು ನಾಯಿ ಕಡ್ಯಾಗ ಹೊಡೆ ಬಂತು ಅದಕ್ಕೆ ಎಂದಿನಿ ಬಂದ್ ನಿಮ್ಮ ತೆಕ್ಕಿ ಬಿಡದು ಹ್ಞೂ ಕಡಿಯಕೆಕ್ ಬಣ್ಣ ಹತ್ತಿದೇನ ಗಂಡ ನಾಯಿ ನಾಯಿ ಎಲ್ಲ ಸುಳ ಎಲ್ಲ ಸುಳ ನಾ ಇಲ್ಲೇ ಈ ಬೌದೂರ್ ಗಂಡ ನಿಂತಿನಿ ಅದೇ ನಾಯಿ ಕಡೆಯಕ್ ಬಂದಿದ್ದು ತಡೀಲಿ ಶೀಲ ಹಿಡ್ಕೊ ಅದನ್ನ ಓಡಿಸಿ ಬರ್ತೇನ್ ಏ ಹುಡುಗಿ ಅದ್ರಾಗ ಏನಿಲ್ಲ ನೋಡ್ಬೇಡ ಏನೈತಿ ಮತ್ತೇನಿಲ್ಲ ಅದ್ರಾಗ

ಟೆಕ್ನಾಲಜಿ ಇದು ಟೆಕ್ನಾಲಜಿ ಅದು ಯುವ ಒಪ್ಪಿನ ಕೈ ಅಹಾ ಬತ್ತ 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 ಅብስಬೇಡ ಬಾ ನಮ ಬಿಡ್ತ ಅವ ಯಾಕ ನಮಗೆ ನೋಡದ ಆಗೋದಿಲ್ಲ ನಮಲೇ ನೀತಿ ಬರಕತ್ತಾ ಏ ನೋಡಿ ಮತ್ತೆ ನಾವು ನೋಡೋದು ಬೇಡ ನೋಡಕಂತ ಇಷ್ಟು ಮಂದಿ ಬಂದಾರ ಅವರ ನೋಡ್ತಾರೆ ಓರೆ ನೋಡ್ರಿ ನೋಡ್ರು ನೋಡ್ರಿ ತೋ ನಿಂದ ಎಷ್ಟು ಗಮಗ ಮಾಣದ ತಾ ಉಪ್ಪಿನಕಾಯಿ ಗೋ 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 ಆಕದ ಉಪಿನಕಾಯಿ ಅಂತ ಕೊಲ್ಲ ಬಯಾ ದಿನ ಮದುವಿನ ಆಗಿಲ್ಲ ನಾನು ಈಗ ಮದುವೆ ಆಗಕ ಕಂಟಿನಿ ಅಲಲ ಏನು ನೋಡಕ ಕಂಟಿನಿ ಏನು ನೋಡಕ ಕಂಟಿ ಏನು ಹಣೆ ಬಾರೋ ನಿಂದು ನಿಮ್ಮ ಹಣೆ ಬಾರಕ್ಕ ಒಂದು ಹೆಣ್ಣುಗಳು ಸಿಗ್ಲಾರ್ದ ಸಿಗಲಾರ್ದ ಆಂಟಿ ಗೊಳ್ ಆದರೊಳಗೆ ಸತೆಕರೆ ಬುತ್ತಿ ಕಟ್ಕೊಂಡು ಹೆಣ್ಣು ಹುಡುಕೋನೆ ಬರಬಂತಲ್ಲ ನ 나 ಏನು ಮಾಡಿ ಎಬಡರ್ ಸಿಗ ನಾನು ಮಾಪ್ ನಾನು ಅದು ನಿನ್ನಂತ ಹುಡುಗರು ನೋಡಲಿತ್ತ ಆಯ್ತಾರ ಮಾಮ ವಾ ನಿಮ್ಮ ವಾದಾ ನಾನು ರಗಿದ ನಿನ್ನಂತ ಹುಡುಗರು ನೋಡಿನಿ ಒಬಕ ಕೈ ಮಾಡದ ಅಲ್ಲಿ ಹಲ್ ಕಿಸ್ಕೊಂಡ್ ಕಿಸ್ಕೊಂಡು ಇಕ್ಕಡೆ ಬಂದಂಗ ಬಾಯಿ ಏನೋದು ಏನು ಮಾಡಿ ನಾನು ಹೇಳು ಅಂತ ಹುಡುಗಿ ಸಂಬಂಧ ಎಷ್ಟು ಮನಸ್ಸಿಗೆತ್ಕೊಂಡು ಸ್ವರಿಗೆ ಸ್ವಾನ ಆಗಿಯು ನಿನ್ನಂತ ಕೈ ಉಬ್ಬಿನ ಕಣ್ಣ ಬಾಯಿ ಬಡ ಇನ್ನೊಂದ್ ಸ್ವಲ್ಪ ಎತ್ತು ಹಂಗದಿನ ಹಂಗ ದಿನ ನಾನು ಅಯ್ಯೋ ಒಟ್ಟ

ಆ ನಾಯಿ ಏನು ಬೆನ್ನತ್ತೆಲ್ಲ ಬಂದು ಓಡಿ ಬಂದು ನೀನು ಏನು ತೆಕ್ಕಿ ಬಿಡದೆ ನನ್ನ ಕಣ್ಣಗಪ್ಪ ಅದು ನೋಡು ನಾ ಎಲ್ಲಿದ್ದೀನಿ ಅನ್ನೋದ ತಿಳಿವಲ್ದು ಅಯ್ಯೋ ನನ್ನ ರಾಣಿ ಈ ಮಾತ್ರ ಇಚ್ಛಾನ ಕರೆ ಹೇಳ್ತೀಯ ನೀನು ಸಾಮಾನ್ಯ ಮೇಲೆ ಆನೆಪ್ಪ ನಾ ಕರೆ ಕರೆ ನಾನಂತೂ ಸೀಕಾಕೊಂಡ್ಬಿಟ್ಟೆ ಇಲ್ಲಿ ಹೊರಗಡೆ ಬರ್ಬೇಕಾರ ಒತ್ತಿರಿದ್ರು ಹಾಗಂಗ ಹೆಂಗ ಬಿದ್ದೋ ಕಾಲತ್ ನೋಡುನು ನೋಡಿ ತಗೋ ನಿಮ್ಮ ನಡಿ ಚಾಕು ಎಲ್ಲಿ ನಿಮ್ಮ ಪುಡಾಕು ನಡಿ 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 ಎಲ್ಲಿ ನಡಿ ನಮ್ಮ ಅವು ಕಟ್ಟಿದಿ ಸಜ್ಜಿ ರೊಟ್ಟಿ ಉಪ್ಪಿನಕಾಯಿ ಬುತ್ತಿ ಬಿಚ್ಚಿ ಬ್ಯಾಚ್ಗಾಗೋಣ ನಡಿ ನಾನು ಹೊಲಕ್ಕೆ ಮಾತಾಡ್ತಾಳೆ ತಂಡಾಗ ತಿಂಡಿ ಹೇಳಬೇಕು ಹಂಗೆ ಬಸ್ ಯಾವ ಬಸ್ ತಿಂಡಿ ತಿಂಡಿ ಹಾವದಾಗ ಕಿಂಡಿ ಕಿಂಡಿ ಜಂಪರ್ ಹಾಕೊಂಡ ಬಂದಲ್ಲ ನಡುವುದಾಗ ಕಡದರ ಕಡಿಲಿ ಧರುತನ ಬಿಡುದಿಲ್ಲ ಮಗನಲ್ಲ ತುಳಿದಂಗ ಹಗರಿಲ್ಲ ನಿಮ್ಮ ಪಾಡ್ವಾನಲ್ಲ ಯಾರ ಜಿಕ್ಕಿ ನನಗಿಲ್ಲ ಕಸ್ಸ ಬಾರಿ ಹೊಲಿಸಿರಿ ಹೆಂಗದವ್ರಿ ಕಳದ ಹೋಗಿ ನೋಡುನು ம பாடுவானல்ல நம்ம பாடுவானல்ல பஜக்கு நமக்குள்ள கை மாட்ட கடைக்காகி மார நிலத்தின் முடிந்தாயிருந்த ஏனியாக் நம்ப ஏதே அகலி லதினா சம்பத